ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ಇದು ಕಾಸ್ಮೋಸ್ ಗಿಡದಲ್ಲಿ ತುಂಬಾ ಈ ಒಂದು ಬೀಜಗಳು ರೆಡಿಯಾಗಿದೆ. ಇದು ಆ್ಯಕ್ಚುಲಿ ನಿನ್ನೆನೇ ನಾನು ತಕ್ಕೋಬೇಕಾಗಿತ್ತು, ಬಟ್ ನನಗೆ ನಿನ್ನೆ ಆಗಿರಲಿಲ್ಲ, ಪೂಜೆ ಅದೆಲ್ಲ ಇತ್ತು, ಮನೆಯಲ್ಲಿ ಕೆಲಸ ಜಾಸ್ತಿ. ಹಾಗಾಗಿ ಇವತ್ತು ತೆಗೆಯೋಣ ಅಂತ ಬಂದಿದ್ದೀನಿ. ಒಂದು ಸ್ವಲ್ಪ ಉದುರೋಗಿದೆ, ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ, ಅದನ್ನು ಇವತ್ತು ತೆಗಿತಾ ಇದ್ದೀನಿ. ನೋಡಿ, ಇದೆಲ್ಲ ಸಾಕಷ್ಟಿದೆ. ನೀವು ಯಾರಾದರೂ ಬೇಕಿದ್ದರೆ ಯಾರಿಗಾದರೂ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಕಳಿಸ್ತೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನನಗೆ ನಿಮಗೆ ರಿಪ್ಲೈ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ಆದಷ್ಟು ಆ ನಂಬರಿಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ಇದು ನೋಡಿ, ಕೃಷ್ಣ ಕಮಲ ಹೂವಿಂದು ಬಳ್ಳಿ ತಗೊಂಡು ಬಂದಿದ್ದೆ ನಾನು. ಇದು ಅದು ಹೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದೆರಡು ಸಾರಿ ಬಿಟ್ಟಿದೆ. ಇಲ್ಲಿ ನೋಡಿ, ಇದು ಮೊಗ್ಗಿದೆಯಲ್ಲ, ಇದು ಇದು ಇವತ್ತು ಅರಳಿರುವಂಥದ್ದು. ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ ನನಗೆ, ಹಾಗಾಗಿ ಇದನ್ನು ಇನ್ನೂ ರೀಪಾಟ್ ಮಾಡಿಲ್ಲ ನಾನು, ಮಾಡಬೇಕು ರೀಪಾಟು. ಬೇರೆ ಪಾಟ್ ಸ್ವಲ್ಪ ದೊಡ್ಡ ಪಾಟ್ ಆದರೆ ಇದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ದೊಡ್ಡ ಪಾಟ್ನ ನಾನು ನೋಡಿಬಿಟ್ಟು ತೆಗಿತೀನಿ. ಹಾಗೆ ವಾಟರ್ ಕ್ಯಾಬೇಜು ಇದು ಕೂಡ ಸೇಲ್ಗಿದೆ. ಇಲ್ಲಿ ನೋಡಿ, ಇದು ಕಾಸ್ಮೋಸ್ ಸೀಡ್ಸ್ ಹಾಕಿದ್ದೆ ನಾನಿಲ್ಲಿ, ನಿಮಗೆ ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು. ಎಲ್ಲನೂ ಜರ್ಮಿನೇಟ್ ಆಗಿದೆ ನೋಡಿ, ಅಷ್ಟು ಆಗಿದೆ. ಇದರಲ್ಲಿ ಮೋಡ ವಾತಾವರಣ ಇದೆ, ಬಿಸಿಲಿಲ್ಲ, ತುಂಬಾ ಮೋಡ ಇದೆ. ನೋಡಿ, ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿದೆ. ಇದರಲ್ಲಿ ವೈಟ್ ಮತ್ತು ಯೆಲ್ಲೋ, ಇನ್ನೊಂದು ಪಿಂಕಿಶ್ ಇದೆ. ಇಲ್ಲಿದೆ ನೋಡಿ, ಇದು ಪಿಂಕಿಶ್ ಇದೆ. ಪೋರ್ಚುಲಕದಲ್ಲಿ ಇದು ವೈಟ್ ಇದೆ, ಪಿಂಕ್ ಇದೆ, ಆಮೇಲೆ ಇನ್ನೊಂದು ವೈಟ್ ಪಿಂಕ್ ಶೇಡೆಡ್ ಇದೆ, ಆ ಥರ ಇದೆ ನನ್ನ ಹತ್ರ. ಆಮೇಲೆ ಪರ್ಸ್ಲೇನಲ್ಲಿ ಈ ಒಂದು ಕಲರ್ ಇದೆ, ಕೇಸರಿ ಕಲರು. ಇವತ್ತು ಬಿಸಿಲಿಲ್ಲ, ಮೋಡ ವಾತಾವರಣ ಇದೆ. ಗಿಡಗಳಿಗೆ ಈಗ ಎರಡು ದಿನ ಆಯಿತು ನಾನು ನೀರು ಹಾಕಿಲ್ಲ, ಯಾಕೆಂದರೆ ಮಳೆ ಅವಾಗವಾಗ ಜಿಟಿ ಜಿಟಿಯಾಗಿ ಬಂದೇ ಬರುತ್ತೆ. ಹಾಗಾಗಿ ನಾನು ನೀರನ್ನು ಹಾಕಕ್ಕೆ ಹೋಗಿಲ್ಲ. ಈಗ ನೋಡಿ, ನಾನು ಒಂದಿಷ್ಟು ನಿಂಬೆಹಣ್ಣನ್ನು ತೆಗ್ದಿದ್ದೀನಿ, ಇನ್ನೊಂದು ಸ್ವಲ್ಪ ಕಾಯಿ ಇದೆ. ಹಾಗೆ ಈಗ ಮತ್ತೆ ಮೊಗ್ಗು, ಸಣ್ಣ ಸಣ್ಣ ಕಾಯಿಗಳು ಶುರು ಆಗಿದೆ.
ನೋಡಿ, ಬಾಲ್ಕನಿನಲ್ಲಿ ಇಲ್ಲಿ ಒಂದು ಮೊಗ್ಗಾಗಿದೆ, ಹಾಗೆ ಇಲ್ಲೊಂದು ಮೊಗ್ಗಾಗಿದೆ ಬ್ರಹ್ಮಕಮಲದಲ್ಲಿ. ಹಾಗೆ ಇಲ್ಲೂ ಕೂಡ ಇದೆ ನೋಡಿ, ಇಲ್ಲಿ ಎರಡಿದೆ, ನೋಡಿ ಅಲ್ಲೊಂದಿದೆ, ಆಮೇಲೆ ಇಲ್ಲೊಂದಿದೆ, ಆಮೇಲೆ ಈ ಕಡೆ ಒಂದಿದೆ, ಅಲ್ಲೊಂದಿದೆ. ಈ ಸರಿ ಜಾಸ್ತಿ ಮೊಗ್ಗಿದಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟೊಂದಿದಾವೆ. ಯಾವಾಗ ಯಾವಾಗ ಅರಳುತ್ತೆ ಗೊತ್ತಿಲ್ಲ, ಒಂದೇ ದಿನಕ್ಕೆ ಒಂದು ಮೂರ್ನಾಲ್ಕು ಮಿನಿಮಮ್ ಆಗಿ ಅರಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಗ್ರೋ ಆಗಿದೆ ಈ ಸರಿ. ಹಾಗೆ ಬಾಲ್ಕನಿನಲ್ಲಿ ನಾನು ನಾರಾಯಣಪುರದಿಂದ ಕಟಿಂಗ್ಸ್ ತೊಗೊಂಡು ಬಂದಿದ್ನಲ್ಲ, ಅದನ್ನು ಇಲ್ಲೇ ಇಟ್ಟಿದ್ದೀನಿ ನಾನು. ಯಾಕಂದರೆ ಮಳೆ ಸ್ವಲ್ಪ ಜಾಸ್ತಿ ಇತ್ತು, ಹಂಗಾಗಿ ಇಲ್ಲೇ ಇಟ್ಟಿದ್ದೀನಿ. ಇದನ್ನು ನಾಳೆ ನಾಡಿದ್ದಲ್ಲಿ ನಾನು ಮೇಲೆ ತೊಗೊಂಡು ಹೋಗ್ತೀನಿ. ಸದ್ಯಕ್ಕೆ ನನ್ನ ಬಾಲ್ಕನಿ ಗಾರ್ಡನಿಂದು ಈ ಅಪ್ಡೇಟು. ಇದು ಮಲ್ಬಾರ್ ಸ್ಪಿನಚ್, ಬಸಳೆ ಸೊಪ್ಪೇನಂತೀವಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಇದೆ ಅಂತ ಇದರದ್ದು. ಇದಕ್ಕೆ ಬಿಸಿಲಲ್ಲಿ ಪೂರ್ತಿ ಬಿಸಿಲಲ್ಲೇ ಇಡಬೇಕು ಅಂತ ಏನಿಲ್ಲ, ನಿಮ್ ಸ್ವಲ್ಪ ಬಿಸಿಲು ಸ್ವಲ್ಪ ನೆರಳು ಇದ್ದಂಥ ಜಾಗದಲ್ಲಿಟ್ಟರು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಆಗಿದೆ ಅಂತ. ಇದಕ್ಕೆ ಒಂದು ಕೋಲ್ಗೆ ನಾನು ತಟ್ಟಂತೀವಿ ನಾವು, ಗೋಣಿ ಚೀಲ, ಅದನ್ನು ನಾನು ಈ ರೀತಿಯಾಗಿ ಸುತ್ತಿದ್ದೀನಿ. ಅದಕ್ಕೆ ಈ ರೀತಿಯಾಗಿ ಹಬ್ಬಿಸ್ಕೊಂಡಿದ್ದೀನಿ. ಆಮೇಲೆ ಇಲ್ಲೆಲ್ಲ ಇದೇ ರೀತಿಯಾಗಿ ಇದೆ. ಈ ಅಜ್ವೈನ್ ಗಿಡ ನೋಡಿ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದು. ಹಾಗೆ ಇದಂತೂ ತುಂಬ ಎವರ್ ಗ್ರೀನ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಗಿಡ. ಇದರಲ್ಲಿ ಒಂದು ಕಟಿಂಗ್ ಹಾಕ್ಕೊಂಡಿದ್ದೆ ನಾನು, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ಪಾಟ್ನ ಮಾಡೋದನ್ನು ತೋರಿಸಿದ್ದೆ ನಿಮಗೆ. ಇದ್ರದ್ದು ಅಪ್ಡೇಟ್ ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ನ್ಯೂ ಗ್ರೋತು ಬಂದಿದೆ, ಹೂಗಳು ಕೂಡ ಬರ್ತಾ ಇದೆ. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಇದ್ರದ್ದು ಕೂಡ. ಆ ಸ್ನೇಕ್ ಪ್ಲ್ಯಾಂಟ್ ಕೂಡ ನಾನು ರೀಪಾಟ್ ಮಾಡೋದು ತೋರಿಸಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬಂದಿದೆ. ಇದು ಇದನ್ನು ಈ ರೀತಿಯಾಗಿ ಹಬ್ಬಿಸ್ಕೋಬೇಕು. ಮನಿ ಪ್ಲ್ಯಾಂಟ್ ಯಾವ ರೀತಿ ಹಬ್ಬುತ್ತಲ್ಲ ಆ ರೀತಿಯಾಗಿ ಒಂದು ಹಗ್ಗ ಅಥವಾ ಸಣ್ಣ ದಾರ ತಗೊಂಡು ಕಟ್ಕೋಬೇಕು. ಇಲ್ಲಿ ನೋಡಿ ಇದಿಷ್ಟು ಈ ರೀತಿಯಾಗಿದೆ. ಅದು ಎರಡು ಪಾಟ್ ಖಾಲಿ ಮಾಡಿದ್ದೀನಿ, ಯಾವುದಾದ್ರೂ ಗಿಡಗಳನ್ನು ಹಾಕ್ಕೋಬೇಕು ಅದನ್ನು.
ಇನ್ನು ನೆಕ್ಸ್ಟು ಇದರಲ್ಲಿ ಟರ್ಟಲ್ ವೈನ್ ಹಾಕಿದ್ದೀನಿ. ಅದೊಂಚೂರು ಕಟ್ ಮಾಡಿ ಬೇರೆ ಕಡೆ ನೆಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ಕಸ ಬೆಳ್ಕೊಂಡಿದೆ. ಇದು ಇದು ಜೇಡ್ ಪ್ಲ್ಯಾಂಟ್ ಕಟಿಂಗ್ ಇಟ್ಟಿದ್ದೆ ನಾನು, ತುಂಬ ಚೆನ್ನಾಗಿ ಗ್ರೋ ಆಗಿದೆ ಇದು ಕೂಡ. ಇದು ನೋಡಿ, ಒಂದು ಸಣ್ಣ ಪಾಟ್ ಇದು. ಈ ಪಾಟಲ್ಲೇ ಎಷ್ಟೊಂದು ಬಂದಿದೆ ಅಂತ, ಒಂದು ಐದಾರಿದೆ. ಇದು ದೊಡ್ಡ ಗಿಡ, ಇದು ಇದು ಮೇನ್ ಆಗಿರುವಂಥದ್ದು. ಇದು ಮೇಲೆ ಸಣ್ಣ ಸಣ್ಣ ಮರಿಗಳು ಬಂದಿರುವಂಥದ್ದು. ಇದರಲ್ಲಿ ನೀರು ನಿಂತ್ಕೊಂಡ್ಬಿಟ್ಟಿದೆ. ಇದು ನೀರು ನಿಂತ್ಕೊಂಡ್ರೆ ಗಿಡ ಬೇಗ ಹಾಳಾಗ್ಬಿಡುತ್ತೆ. ಹಂಗಾಗಿ ನಾವು ಆದಷ್ಟು ಬೇಗ ಇದನ್ನು ತಕ್ಕೋಬೇಕು. ಇದರಲ್ಲಿ ಬೇಬಿ ಪ್ಲ್ಯಾಂಟ್ಸ್ ಈ ರೀತಿಯಾಗಿದೆ ನೋಡಿ. ಸದ್ಯಕ್ಕೆ ನನ್ನ ಒಂದು ಬಾಲ್ಕನಿ ಗಾರ್ಡನ್ ಅಪ್ಡೇಟ್ ಇದು. ಇದು ಒಂದು ಬಿಸಿಲಿಗೆ ಇಟ್ಟಿದ್ದೀನಿ ನಾನು. ಹಾಗೆ ಇದನ್ನು ಇಂಡೋರಲ್ಲಿ ಇಟ್ಟಿದ್ದೆ, ಈಗ ತೊಗೊಂಡು ಬಂದು ಇಲ್ಲಿ ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.